ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ವೀರ್ಯವೆಂದು ಪರಿಗಣಿಸುತ್ತಿರುವ ವೀರ್ಯವು ನಿಜವಾಗಿ ನೀರು. ನಿಮಗೆ ನಂಬಿಕೆ ಇಲ್ಲದಿದ್ದರೆ ನಿಮ್ಮ ವೀರ್ಯವನ್ನು ಒಮ್ಮೆ ಪರೀಕ್ಷಿಸಿ. ನಿಮ್ಮ ವೀರ್ಯವು 80%ಕ್ಕಿಂತ ಹೆಚ್ಚು ನೀರನ್ನು ಹೊಂದಿರುತ್ತದೆ. ಆದರೆ ದೇಹವು 100% ಶುದ್ಧ ವೀರ್ಯವನ್ನು ಹೊಂದಿದ್ದರೆ ಮಹಿಳೆಯು ಆ ಪುರುಷನೊಂದಿಗೆ ಇಡೀ ರಾತ್ರಿಯನ್ನು ತುಂಬ ಸಂತೋಷವಾಗಿ ಕಾಲ ಕಳೆಯಬಹುದು ಎಂದು ಹೇಳಲಾಗುತ್ತದೆ. ಏಕೆಂದರೆ ಇದೀಗ ವೀರ್ಯ ಎಂದರೇನು ಎಂದು ನಿಮಗೆ ತಿಳಿದಿಲ್ಲ. ಹೆಣ್ಣಿಗೆ ಅವಳ ದೊಡ್ಡ ಅಸ್ತ್ರ ಅವಳ ಸೌಂದರ್ಯ. ಅದೇ ರೀತಿಯಲ್ಲಿ ಪುರುಷನಿಗೆ ಅವನ ದೊಡ್ಡ ಶಕ್ತಿ ಎಂದರೆ ಅವನ ಪುರುಷತ್ವ. ಆದರೆ ಹಿಂದಿನ ಆಧುನಿಕ ಯುಗದಲ್ಲಿ ಅನೇಕ ಕೊಳಕು ಹೆಂಗಸರಿಂದಾಗಿ ನಮ್ಮ ಯುವ ಗೆಳೆಯರು ತಮ್ಮ ಪುರುಷತ್ವವನ್ನು ಕಳೆದುಕೊಂಡು ಮದುವೆಯ ನಂತರ ಅವರ ಜೀವನವು ನರಕಕ್ಕಿಂತ ಕೆಟ್ಟದ್ದಾಗಿ ಅನುಭವಿಸುತ್ತಿದ್ದಾರೆ. ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನೀವು ಚಿಕ್ಕವರಾಗಿದ್ದರೆ, ನೀವು ಬ್ರಹ್ಮಚಾರಿ, ಸರಳ ಮಹಿಳೆ ಅಥವಾ ಯಾವುದೇ ವಯಸ್ಸಿನವರಾಗಿದ್ದರೂ ಈ ವಿಡಿಯೋ ಪ್ರತಿಯೊಬ್ಬ ಪುರುಷನಿಗಾಗಿ ಎಂದು ಹೇಳುತ್ತೇನೆ. ಏಕೆಂದರೆ ಈ ವಿಡಿಯೋದೊಂದಿಗೆ ನಿಮ್ಮ ಮುಂದಿನ ನಿಮಿಷಗಳನ್ನು ಕಳೆದರೆ ನಿಮ್ಮ ದೇಹವು ಶಕ್ತಿಯುತವಾಗಿ ಸಂಪೂರ್ಣವಾಗಿ ಬದಲಾಗುತ್ತದೆ. ಸ್ನೇಹಿತರೆ, ಇದು ರಮೇಶ್ ಮತ್ತು ಮುಖೇಶ್ ಸಹೋದರರ ಕತೆ. ಹಿರಿಯ ಸಹೋದರ ರಮೇಶ್ ಅವರಿಗೆ ಅವರ ಮನೆಯವರು ಬಹಳ ಬೇಗನೆ ಮೊಬೈಲ್ ಫೋನ್ ನೀಡಿದ್ದಾರೆ. ಮತ್ತು ಹಿಂದಿನ ನಮ್ಮ ಸಮಾಜದ ಬಹಳ ದೊಡ್ಡ ಸಮಸ್ಯೆ ಏನೆಂದರೆ ಮಕ್ಕಳಿಗೆ ಬಹುಬೇಗ ಮೊಬೈಲ್ ಫೋನ್ ನೀಡಲಾಗುತ್ತಿದೆ. ರಮೇಶನಿಗೆ 17ನೇ ವಯಸ್ಸಿನಲ್ಲಿ ಮೊಬೈಲ್ ಸಿಕ್ಕಿತು ಮತ್ತು ಮುಖೇಶ್ ಚಿಕ್ಕವನಾಗಿದ್ದರಿಂದ ಅವನಿಗೆ ಏನೂ ಇರಲಿಲ್ಲ, ಆಟವಾಡುತ್ತಾ ಕಾಲ ಕಳೆಯುತ್ತಿದ್ದ. ನೀವು ಇದನ್ನು ನಂಬುವುದಿಲ್ಲ, ಆದರೆ ಹಿರಿಯ ಸಹೋದರ ರಮೇಶ್ 21 ದಿನಗಳಲ್ಲಿ ಲೈಂಗಿಕತೆಯ ಅಭ್ಯಾಸವನ್ನು ಅಳವಡಿಸಿಕೊಂಡರು. ಒಂದು ದಿನ ಇದ್ದಕ್ಕಿದ್ದಂತೆ ತಲೆ ತಿರುಗಲು ಪ್ರಾರಂಭಿಸಿ ಬಿದ್ದು ಬಿಟ್ಟ. ವೈದ್ಯರೊಂದಿಗೆ ಸಮಾಲೋಚಿಸಿದ ನಂತರ ದೌರ್ಬಲ್ಯದಿಂದ ಇದೆಲ್ಲ ಸಂಭವಿಸಿದೆ ಎಂದು ತಿಳಿದು ಬಂದಿತು. ಕೆಲ ದಿನಗಳ ಕಾಲ ವೈದ್ಯರಿಂದ ಚಿಕಿತ್ಸೆ ಪಡೆದ ರಮೇಶ್ ಚೇತರಿಸಿಕೊಂಡ. ಕೆಲವು ವರ್ಷಗಳ ನಂತರ ರಮೇಶ್ ಮತ್ತು ಮುಖೇಶ್ ಇಬ್ಬರಿಗೂ ಮದುವೆ ಮಾಡಲಾಯಿತು. ಮದುವೆಯ ನಂತರ ಏನಾಯಿತು ಗೊತ್ತಾ? ಕಿರಿಯ ಸಹೋದರ ಮುಖೇಶ್ ಎಂಬುವವನ ಮಕ್ಕಳಿಗೆ ಈಗ 5 ವರ್ಷ. ಆದರೆ ಅಣ್ಣ ರಮೇಶ್ ದೇಹ ಬಲಹೀನವಾಗಿರುವ ಕಾರಣ ಇನ್ನೂ ಸರಿಯಾಗಿ ನೈಟ್ ಲೈಫ್ ಎಂಜಾಯ್ ಮಾಡಿಲ್ಲ. ಆದರೆ ಅವನ ವೀರ್ಯ ಹೊಂದಿದ್ದ, ಆದ್ದರಿಂದ ಯಾವುದೇ ಪ್ರಯೋಜನವಾಗಲಿಲ್ಲ. ಇಂದಿನ ದಿನಗಳಲ್ಲಿ ನೀವು ಹಣ ಸಂಪಾದಿಸದಿದ್ದರೂ ಪರವಾಗಿಲ್ಲ, ಆದರೆ ಮದುವೆಯಾದ ನಂತರ ನಿಮಗೆ ಮಗುವಾಗದಿದ್ದರೆ ಇಂತಹ ಕೆಲವು ವಿಷಯಗಳ ಬಗ್ಗೆ ನಾವು ನಿಮ್ಮೊಂದಿಗೆ ಮಾತನಾಡಲಿದ್ದೇವೆ. ಇದನ್ನು ತಿಂದ ನಂತರ ನೀವು ನಿಮ್ಮ ಪುರುಷತ್ವವನ್ನು ಚೇತರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಆದರೆ ಮಾನಸಿಕ ಮಟ್ಟದಲ್ಲಿ ನಿಮ್ಮ ಜೀವನವನ್ನು ಉತ್ತಮವಾಗಿ ಕಾಣುವಿರಿ. ನೀವು ಕೆಳಗಿನ ಭಾಗವನ್ನು ಬಲಪಡಿಸಲು ಸಾಧ್ಯವಾಗುತ್ತದೆ ಮತ್ತು ಶಕ್ತಿಯಿಂದ ತುಂಬಿರುತ್ತೀರಿ. ನೀವು ಈ ಕೆಲವು ಹಣ್ಣುಗಳನ್ನು ಬಳಸಿದ ನಂತರ ನೀವು ಪುರುಷತ್ವವನ್ನು ಮತ್ತು 100% ಶುದ್ಧ ವೀರ್ಯವನ್ನು ಮಾಡುವುದರಲ್ಲಿ ಯಾರೂ ತಡೆಯಲು ಸಾಧ್ಯವಿಲ್ಲ. ಮೊದಲನೇದಾಗಿ ಕ್ಯಾಸ್ಟರ್ ಎಲೆಗಳು. ಈಗ ನೀವು ಕೇಳುತ್ತೀರಿ, ಏ ಸಹೋದರ, ಈ ಆಯುರ್ವೇದ ಗಿಡಮೂಲಿಕೆಗಳು ಯಾವುವು? ನೀವು ಪ್ರತಿ ಬಾರಿ ಹೇಳುತ್ತಲೇ ಇರುತ್ತೀರಿ, ಆದರೆ ಸುಮ್ಮನೆ ಕೇಳಿ, ಏಕೆಂದರೆ ನಾನು ಕಳೆದ ಒಂದು ತಿಂಗಳಿಂದ ಸಂಶೋಧನೆ ನಡೆಸುತ್ತಿದ್ದೇನೆ ನಿಮಗಾಗಿ. ಆಯುರ್ವೇದದ ಪ್ರಕಾರ ಕ್ಯಾಸ್ಟರ್ ಎಲೆಗಳಿಂದ ಅನೇಕ ಆರೋಗ್ಯ ಪ್ರಯೋಜನಗಳಿವೆ ಎಂದು ಸ್ವತಃ ಪ್ರಧಾನಿಗೆ ಅಕ್ಷಯ್ ಕುಮಾರ್ ಹೇಳಿದ್ದರು ಅವರೊಂದಿಗಿನ ಒಂದು ಸಂದರ್ಶನದಲ್ಲಿ. ಆದರೆ ಕ್ಯಾಸ್ಟರ್ ಎಲೆಗಳಿಂದ ವೀರ್ಯದ ಸಂಖ್ಯೆಯನ್ನು ಹೆಚ್ಚಿಸಬಹುದು ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗಿದೆ. ಕ್ಯಾಸ್ಟರ್ ಅಂತಹ ಆಯುರ್ವೇದ ಮೂಲಿಕೆಯಾಗಿದ್ದು ಇದು ಅನೇಕ ಗುಣಗಳನ್ನು ಹೊಂದಿದೆ. ವೀರ್ಯದ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಇದು ನಿಮ್ಮ ವೀರ್ಯವನ್ನು ದಪ್ಪವಾಗಿಸುತ್ತದೆ. ಆದರೆ ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನು ಹೇಳಲು ಬಯಸುತ್ತೇನೆ. ಅನೇಕ ಜನರು ವೀರ್ಯವನ್ನು ಹೆಚ್ಚಿಸುವತ್ತ ಮಾತ್ರ ಗಮನ ಹರಿಸುತ್ತಾರೆ. ಆದರೆ ನಿಮ್ಮ ವೀರ್ಯ ಹೆಚ್ಚಾಗದಿದ್ದರೆ ಏನಾಗುತ್ತದೆ? ದೇಹದಲ್ಲಿ ನಿಮ್ಮ ವೀರ್ಯದಿಂದ ತುಂಬಿದೆ, ಆದರೆ ಆ ವೀರ್ಯ ಕೆಟ್ಟದಾಗಿದೆ. ಅದಕ್ಕಾಗಿಯೇ ನಾನು ನಿಮ್ಮ ವೀರ್ಯದ ಗುಣಮಟ್ಟವನ್ನು ಸುಧಾರಿಸುವ ಕ್ಯಾಸ್ಟರ್ ಆಯಿಲ್ ಒಂದಿಗೆ ಪಟ್ಟಿಯನ್ನು ಪ್ರಾರಂಭಿಸಿದೆ. ಅದನ್ನು ಬಳಸಲು ನೀವು ಅದರ ಪೇಸ್ಟನ್ನು ಮಾಡಬೇಕಾಗುತ್ತದೆ. ಸ್ನೇಹಿತರೆ, ನೀವು ತಜ್ಞ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿದರೆ ಇದರ ಬಳಕೆಯ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತಾರೆ. ಬೆಳ್ಳುಳ್ಳಿಯನ್ನು ಆಹಾರದ ರುಚಿಯನ್ನು ಹೆಚ್ಚಿಸಲು ದೇಶದಲ್ಲಿ ಹಲವಾರು ವರ್ಷಗಳಿಂದ ಬಳಸಲಾಗುತ್ತಿದೆ. ಆದರೆ ಇದು ಆಹಾರದ ರುಚಿಯನ್ನು ಹೆಚ್ಚಿಸಲು ಮಾತ್ರವಲ್ಲ, ಬೆಳ್ಳುಳ್ಳಿಯಲ್ಲಿ ಅಸಿಲಿನ್ ಎಂಬ ಸಂಯುಕ್ತವಿದ್ದು ಇದು ಪುರುಷರ ದೇಹದಲ್ಲಿ ರಕ್ತ ಸಂಚಾರ ಸುಗಮವಾಗುವಂತೆ ಮಾಡುತ್ತದೆ. ಕೆಲವರಿಗೆ ಕೆಳಗಿನ ಭಾಗದ ಗಾತ್ರದಲ್ಲಿ ಸಮಸ್ಯೆ ಇರುತ್ತದೆ. ಈ ಸಮಸ್ಯೆ ಅನೇಕರಲ್ಲಿದೆ. ಆದರೆ ಸಂಕೋಚದಿಂದ ಯಾರೂ ಬಹಿರಂಗವಾಗಿ ಮಾತನಾಡುವುದಿಲ್ಲ ಮತ್ತು ಸರಿಯಾದ ಮಾಹಿತಿಯ ಕೊರತೆಯಿಂದಾಗಿ ಅವರು ಈ ಕ್ಯಾಪ್ಸೂಲ್ನಿಂದ ಕುದುರೆಯಂತಹ ಶಕ್ತಿಯನ್ನು ಪಡೆಯುತ್ತೇನೆ ಮತ್ತು ಯಾರೂ ನನ್ನನ್ನು ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಭಾವಿಸಿ ಮಾರುಕಟ್ಟೆಯಿಂದ ಯಾವುದ್ಯಾವುದೋ ಉತ್ಪನ್ನವನ್ನು ಖರೀದಿಸಿ ತೆಗೆದುಕೊಳ್ಳುತ್ತಾರೆ. ಗಾತ್ರವನ್ನು ಹೆಚ್ಚಿಸುವ ಮೂಲಕ ಈಗ ನನ್ನ ಭಾಗವು ಬಲಗೊಳ್ಳುತ್ತಿದೆ ಎಂದು ಭಾವಿಸುತ್ತಾರೆ. ಆದರೆ ನೀವು ಮಾರುಕಟ್ಟೆಯಿಂದ ಯಾವುದೇ ರಾಸಾಯನಿಕ ಉತ್ಪನ್ನವನ್ನು ತೆಗೆದುಕೊಂಡರೆ ಅದಕ್ಕೆ ವಿರುದ್ಧವಾಗಿ ನೀವು ಅದರ ಅಡ್ಡ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಅಧ್ಯಯನವು ತೋರಿಸಿದೆ. ದಾಳಿಂಬೆ ವೀರ್ಯವನ್ನು ಹೆಚ್ಚಿಸಲು ದಾಳಿಂಬೆ ಅತ್ಯುತ್ತಮವಾದ ಮನೆಮದ್ದುಗಳಲ್ಲಿ ಒಂದಾಗಿದೆ. ಇದರ ಸಹಾಯದಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ವೀರ್ಯದ ಪ್ರಮಾಣ ಮತ್ತು ಗುಣಮಟ್ಟವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿಸಬಹುದು. ನಿಮ್ಮ ಆಹಾರದಲ್ಲಿ ನಿಯಮಿತವಾಗಿ ದಾಳಿಂಬೆಯನ್ನು ತಿನ್ನುವುದರಿಂದ ಮತ್ತು ದಾಳಿಂಬೆ ರಸವನ್ನು ಕುಡಿಯುವುದರಿಂದ ನಿಮ್ಮ ದೇಹದ ದೌರ್ಬಲ್ಯವನ್ನು ಬಹಳ ಮಟ್ಟಿಗೆ ಕಡಿಮೆ ಮಾಡಬಹುದು. ಆಹಾರ ತಜ್ಞರ ಪ್ರಕಾರ ಆಂಟಿ ಆಕ್ಸಿಡೆಂಟ್ ಮತ್ತು ಇತರ ಪೋಷಕಾಂಶಗಳು ದಾಳಿಂಬೆಯಲ್ಲಿ ಅಧಿಕವಾಗಿದ್ದು ನಮ್ಮ ದೇಹವು ಹೊಸ ವೀರ್ಯವನ್ನು ತ್ವರಿತವಾಗಿ ಉತ್ಪಾದಿಸಲು ಸಹಾಯ ಮಾಡುತ್ತದೆ. ದುರ್ಬಲ ದೇಹದಿಂದ ಜೀವನದಲ್ಲಿ ಸೋತವರು ಮತ್ತು ಲೈಂಗಿಕತೆಯಿಂದ ದುರ್ಬಲರಾಗಿರುವವರು ಕೆಲವು ದಿನಗಳ ಕಾಲ ಮಲಗುವ 1 ಅಥವಾ 2 ಗಂಟೆಗಳ ಮೊದಲು ದಾಳಿಂಬೆ ರಸವನ್ನು ಕುಡಿಯಬೇಕು. ಕೆಲವೇ ದಿನಗಳ ನಂತರ ನಿಮ್ಮ ವೀರ್ಯದ ಎಣಿಕೆ ಹೆಚ್ಚಾಗುತ್ತದೆ ಮತ್ತು ಅದರ ಚಲನಶೀಲತೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ. ಕುಂಬಳಕಾಯಿ ಬೀಜ. ಸ್ನೇಹಿತರೆ, ನೀವು ಅದನ್ನು ಕೇವಲ ಕುಂಬಳಕಾಯಿ ಬೀಜ ಎಂದು ತಿಳಿದಿರಬಹುದು ಅಥವಾ ಎಸೆಯುತ್ತಿರಬಹುದು. ಆದರೆ ಕುಂಬಳಕಾಯಿ ಬೀಜದಲ್ಲಿ ಸತು ಮತ್ತು ಒಮೆಗಾ-3 ಕೊಬ್ಬಿನಾಮ್ಲಗಳು ಕಂಡುಬರ್ತವೆ. ಇದು ಪುರುಷರ ಕೆಳಗಿನ ಭಾಗದಲ್ಲಿ ರಕ್ತದ ಹರಿವು ಮತ್ತು ರಕ್ತದ ಪರಿಚಲನೆಗೆ ಸಹಾಯ ಮಾಡುತ್ತದೆ. ಇದು ವೀರ್ಯದ ಸಂಖ್ಯೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಮ್ಮ ವೀರ್ಯದ ಸಂಖ್ಯೆ ಮತ್ತು ಗುಣಮಟ್ಟವನ್ನು ಹೆಚ್ಚಿಸಲು ಇದು ಅತ್ಯುತ್ತಮ ಮಾರ್ಗವಾಗಿದೆ. ಇದನ್ನು ಮಾಡಲು ನೀವು ಕೆಲವು ವಾರಗಳವರೆಗೆ ದಿನಕ್ಕೆ 2 ಬಾರಿ ಅರ್ಧದಷ್ಟು ಕುಂಬಳಕಾಯಿ ಬೀಜಗಳನ್ನು ತಿನ್ನಬೇಕು. ಇದು ನಿಮ್ಮ ವೀರ್ಯದ ಸಂಖ್ಯೆಯನ್ನು ಹೆಚ್ಚಿಸುವುದಲ್ಲದೆ ಈ ಭಾಗದಲ್ಲಿ ರಕ್ತದ ಹರಿವನ್ನು ಸುಧಾರಿಸುತ್ತದೆ. ವಾಲ್ನಟ್ಸ್ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ವೀರ್ಯವನ್ನು ಸುಧಾರಿಸುವುದರ ಜೊತೆಗೆ ಇದು ನಮ್ಮ ದೇಹವನ್ನು ಬಲಪಡಿಸುತ್ತದೆ ಮತ್ತು ಮೆದುಳನ್ನು ಚುರುಕುಗೊಳಿಸುತ್ತದೆ. ಕೆಲವು ದಿನಗಳವರೆಗೆ ದಿನಕ್ಕೆ 2 ಬಾರಿ 50 ಗ್ರಾಂ ವಾಲ್ನಟ್ಸ್ ತಿನ್ನುವುದರಿಂದ ನಮ್ಮ ವೀರ್ಯವು ಮೊದಲಿಗಿಂತ ಉತ್ತಮವಾಗಿರುತ್ತದೆ.
ನೀವು ಬಯಸಿದರೆ ನೀವು ಹಾಲಿನೊಂದಿಗೆ ವಾಲ್ನಟ್ಗಳನ್ನು ತೆಗೆದುಕೊಳ್ಳಬಹುದು. ಕೆಲವೊಮ್ಮೆ ಜನರು ಕೊಳಕು ಚಲನಚಿತ್ರಗಳಿಗೆ ಎಷ್ಟು ವ್ಯಸನಿಯಾಗಿರುತ್ತಾರೆ ಎಂದರೆ ಸರಿಯಾದ ಸಮಯದಲ್ಲಿ ಅವರ ಆಯುಧವು ತಕ್ಕ ಉತ್ತರವನ್ನು ನೀಡುತ್ತದೆ. ಇದರಲ್ಲಿ ನೀವು ನಿಮ್ಮ ಸಂಗಾತಿಯ ಮುಂದೆ ಮುಜುಗರವನ್ನು ಅನುಭವಿಸುವುದನ್ನು ಹೊರತುಪಡಿಸಿ ನಿಮಗೆ ಬೇರೆ ಆಯ್ಕೆಗಳು ಇರುವುದಿಲ್ಲ. ಮತ್ತು ನೀವು ಇದನ್ನು ಅನುಭವಿಸುತ್ತಿದ್ದರೆ ಇಂದಿನಿಂದಲೇ ನಿಮ್ಮ ಆಹಾರದಲ್ಲಿ ವಾಲ್ನಟ್ಸ್ಗಳನ್ನು ಸೇರಿಸಿ. ಈಗ ನಾನು ನಿಮಗೆ ಶಕ್ತಿಯ ಅತಿ ದೊಡ್ಡ ಮೂಲವೆಂದು ಪರಿಗಣಿಸಲಾದ ಹಣ್ಣಿನ ಬಗ್ಗೆ ಹೇಳಲು ಬಯಸುತ್ತೇನೆ. ಅದು ಬಾಳೆಹಣ್ಣು. ಆಹಾರ ತಜ್ಞರ ಪ್ರಕಾರ ಬಾಳೆಹಣ್ಣು ನಮ್ಮ ವೀರ್ಯಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. ಇದು ಹಗಲಿನಲ್ಲಿ ಯಾವಾಗ ಬೇಕಾದರೂ ತಿನ್ನಬಹುದು. ಸಾಮಾನ್ಯವಾಗಿ ಜನರು ಇದನ್ನು ಬೆಳಗ್ಗೆ ಉಪಹಾರದೊಂದಿಗೆ ಅಥವಾ ವ್ಯಾಯಾಮ ಮಾಡಿದ ನಂತರ ತಿನ್ನಲು ಇಷ್ಟಪಡುತ್ತಾರೆ, ಏಕೆಂದರೆ ಇದು ತ್ವರಿತ ಶಕ್ತಿಯ ಬೂಸ್ಟರ್ ಎಂದು ಪರಿಗಣಿಸಲಾಗಿದೆ. ಇದು ಬ್ರೋಮಲಿನ್ ಎಂಬ ಕಿಣ್ವವನ್ನು ಹೊಂದಿರುತ್ತದೆ ಮತ್ತು ವಿಟಮಿನ್ ಬಿ. ಇದರಲ್ಲಿ ಇದು ತ್ರಾಣ, ಶಕ್ತಿ ಮತ್ತು ಪ್ರಮಾಣ ವೀರ್ಯದ ಗುಣಮಟ್ಟವನ್ನು ಹೆಚ್ಚಿಸಲು ಕೆಲಸ ಮಾಡುತ್ತದೆ. ವಿವಿಧ ರೀತಿಯ ಹಣ್ಣುಗಳು ಮತ್ತು ತರಕಾರಿಗಳನ್ನು ನಿಯಮಿತವಾಗಿ ಸೇವಿಸಿದ 200 ಕಾಲೇಜು ವಿದ್ಯಾರ್ಥಿಗಳ ಮೇಲೆ ಈ ಅಧ್ಯಯನವನ್ನು ಮಾಡಲಾಯಿತು ಮತ್ತು ನಂತರ ಅವರು ವೀರ್ಯವನ್ನು ಪರೀಕ್ಷಿಸಲಾಯಿತು. ಪರೀಕ್ಷೆಯ ಫಲಿತಾಂಶ ಎಲ್ಲರನ್ನ ಅಚ್ಚರಿಗೊಳಿಸಿದೆ. ಕ್ಯಾರೆಟ್ನಿಂದಾಗಿ ವೀರ್ಯದ ಸಾಮರ್ಥ್ಯವು 6-8% ಹೆಚ್ಚಾಗಿದೆ ಎಂದು ಫಲಿತಾಂಶವು ತೋರಿಸಿದೆ. ಕ್ಯಾರೆಟ್ನಲ್ಲಿ ಕ್ಯಾರೋಟಿನಾಯ್ಡ್ಗಳು, ಇದು ನಮ್ಮ ದೇಹದ ವಿಟಮಿನ್ ಎ ನಂತಹ ಉತ್ಕರ್ಷಣ ನಿರೋಧಕಗಳಾಗಿ ಪರಿವರ್ತಿಸುತ್ತದೆ. ಇದು ನಮ್ಮ ವೀರ್ಯವನ್ನು ಆರೋಗ್ಯಕರವಾಗಿರಿಸುತ್ತದೆ. ಆದರೆ ಕ್ಯಾರೆಟ್ ಅಂತಹ ನೈಸರ್ಗಿಕ ಗುಣಗಳನ್ನು ಹೊಂದಿದ್ದು ಈ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಆದ್ದರಿಂದ ನೀವು ನಿಮ್ಮ ಆಹಾರದಲ್ಲಿ ಕ್ಯಾರೆಟ್ ಮತ್ತು ನಿಮ್ಮ ಪಟ್ಟಿಯಲ್ಲಿ ಖರ್ಜೂರವನ್ನು ಸೇರಿಸಿಕೊಳ್ಳಬೇಕು. ಖರ್ಜೂರವು ಸಾಮಾನ್ಯ ಆಹಾರವಾಗಿದ್ದು ಅದು ನಮ್ಮ ಆಹಾರದಲ್ಲಿ ಕೆಲವು ರೀತಿಯ ಅಥವಾ ಇನ್ನೊಂದು ರೀತಿಯಲ್ಲಿ ಸೇರಿಕೊಳ್ಳುತ್ತದೆ. ಅನೇಕ ಜನರು ಅದನ್ನು ಪ್ರಯತ್ನಿಸುವುದನ್ನು ನಾನು ನೋಡಿದ್ದೇನೆ. ನೀವು 4ರಿಂದ 6 ಖರ್ಜೂರವನ್ನು ಮಾತ್ರ ತೆಗೆದುಕೊಳ್ಳಬೇಕು. ಇದನ್ನು ಉಗುರು ಬೆಚ್ಚಗಿನ ಹಾಲಿನಲ್ಲಿ ಹಾಕಿ ರಾತ್ರಿ ಇಡೀ ಹಾಲಿನಲ್ಲಿ ನೆನೆಯಲು ಬಿಡಿ. ನಂತರ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಿರಿ. ಈ ರೀತಿಯಾಗಿ ಖರ್ಜೂರದ ಜೊತೆಗೆ ನೀವು ಹಾಲಿನ ಪ್ರಯೋಜನಗಳನ್ನು ಸಹ ಪಡೆಯುತ್ತೀರಿ. ಸ್ನೇಹಿತರೆ, ಇವೆಲ್ಲವೂ ನಿಮ್ಮ ವೀರ್ಯದ ಕಳೆದು ಹೋದ ಶಕ್ತಿಯನ್ನು ಮರಳಿ ತರುವ ಎಲ್ಲ ಹಣ್ಣುಗಳಾಗಿವೆ. ಬ್ರಹ್ಮಚಾರಿಗಳು ತಮ್ಮ ವೀರ್ಯವನ್ನು ಹೆಚ್ಚಿಸಲು ಈ ಹಣ್ಣುಗಳನ್ನು ಬಳಸಬಹುದು ಮತ್ತು ಸರಳ ಜನರು ತಮ್ಮ ವೀರ್ಯವನ್ನು ಹೆಚ್ಚಿಸುವ ಮೂಲಕ ತಮ್ಮ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಬಹುದು. ಆದ್ದರಿಂದ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬಹುಶಃ ಯಾರಿಗಾದರೂ ಇದು ಸಾಕಷ್ಟು ಉಪಯೋಗವಾಗಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.